ಎಲ್ಲರಿಗೂ ನಮಸ್ಕಾರ. ಭಾಗ್ಯಲಕ್ಷ್ಮಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ತಾಂಡವ್ ಶ್ರೇಷ್ಠನ ಮನೆಗೆ ಹೋದಾಗ ಭಾಗ್ಯ ಅವನನ್ನು ಹಿಂಬಾಲಿಸಿಕೊಂಡು ಬರುತ್ತಾಳೆ. ಎಲ್ಲ ನನ್ನ ಕೈ ಮೀರಿ ನಡೀತಾ ಇದೆ, ಇಲ್ಲೇನಾಗ್ತಾ ಇದೆ ಅಂತ ಹೇಳಿ ಯೋಚನೆ ಮಾಡುತ್ತಾ ನಿಂತಿರುತ್ತಾಳೆ. ತಾಂಡವ್ ಬಂದು ಶ್ರೇಷ್ಠ ಶ್ರೇಷ್ಠ ಅಂತ ಕೂಗಿ ಅವಳು ಇಲ್ಲದೆ ಇರುವುದನ್ನು ನೋಡಿ ಕೋಪದಿಂದ ವಾಪಸ್ ಹೋಗುತ್ತಾನೆ. ಭಾಗ್ಯನಿಗೆ ಇಲ್ಲಿ ಏನು ನಡೀತಾ ಇದೆ ಅಂತಲೇ ಅರ್ಥವಾಗುತ್ತಾ ಇರಲ್ಲ. ಅಷ್ಟೊತ್ತಿಗೆ ಶ್ರೇಷ್ಠನ ಮನೆ ಓನರ್ ಅಜ್ಜಿ ಬಂದು, ಭಾಗ್ಯ ನೀನೇನಿಲ್ಲಿ ಅಂದಿದ್ದಕ್ಕೆ ಅಮ್ಮ ಅಂತ ಹೇಳ್ತಾಳೆ. ಆಗ ಅವರು ಹೊರಗಡೆ ಬಂದು ಭಾಗ್ಯನ ನೋಡಿ ಹಾಗೆ ತಕ್ಷಣ ಪಕ್ಕದಲ್ಲಿ ಕಣ್ಣಾಯಿಸಿದಾಗ ಕಾರಿನಲ್ಲಿ ತಾಂಡವ್ ಇರೋದನ್ನು ನೋಡಿ, ಅಯ್ಯೋ ಇವನು ಇಲ್ಲೇ ಇದ್ದಾನ ಇನ್ನು ಅಂತ ಹೇಳಿದ್ದಕ್ಕೆ ಭಾಗ್ಯ, ಅಮ್ಮ ಇವರು ನಿಮಗೆ ಗೊತ್ತಾ ಅಂತ ಹೇಳಿದ್ದಕ್ಕೆ, ಗೊತ್ತಿಲ್ದಿರ ಏನು, ಶ್ರೇಷ್ಠನ ಜೊತೆ ಓಡಾಡುತ್ತಾ ಇದ್ದಿದ್ದು ಇವನೇ ತಾನೇ ಅಂತ ಹೇಳ್ತಾರೆ. ಭಾಗ್ಯನಿಗೆ ಒಂದೊಂದೇ ಸತ್ಯದ ಎಳೆ ಗೊತ್ತಾಗುತ್ತಾ ಹೋಗುತ್ತದೆ. ಮುಂದೆ ಭಾಗ್ಯ ತಾಂಡವ್ ಜೊತೆ ಸಂಸಾರ ಮಾಡುತ್ತಾಳ ಅಥವಾ ಶ್ರೇಷ್ಠನಿಗೆ ಬುದ್ಧಿ ಕಲಿಸುತ್ತಾಳ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.